Episode 205. ಮೌತ್ ಆರ್ಗನ್ನಿಂದ ಮತ್ತೆ ಮರುಕಳಿಸಿದ ಸತ್ಯ ಅಸ್ತಿತ್ವ. ಸತ್ಯ ಹೊರಗೆ ಹೋಗ್ತಾ ಇದ್ದ ಹಾಗೆ ನಿರ್ಮಲಾ ಅವರ ಫ್ರೆಂಡ್ಸ್ ಒಳಗೆ ಬಂದರು. ಏನು ನಿರ್ಮಲಾ, ಆ ಹುಡುಗಿ ಹೋಗ್ತಾ ಇರೋ ಕಾನ್ಫಿಡೆನ್ಸ್ ನೋಡ್ತಾ ಇದ್ರೆ ನೀನು ಈ ಕೇಸ್ ಸಕ್ಸಸ್ ಆಗ್ತೀಯಾ ಅನ್ಸುತ್ತೆ ಅಂದರು ಸುಮಲತಾ ಅಕ್ಕ. ನಿರ್ಮಲಾ ನಗ್ತಾ, ಅದಕ್ಕೆ ನಾನು ಬಿಡಬೇಕಲ್ಲ ಅಕ್ಕ, ಖಂಡಿತ ಈ ಕೇಸ್ ಫ್ಲಾಪ್ ಆಗೋ ಹಾಗೆ ಮಾಡ್ತೀನಿ. ಅನು ಅಕ್ಕ, ನೀನೋ ನಿನ್ನ ವಿಚಿತ್ರವಾದ ಕೇಸೋ, ಎಲ್ಲರೂ ಸಕ್ಸಸ್ನ ಸೆಲೆಬ್ರೇಟ್ ಮಾಡಿದ್ರೆ ನೀನು ಫೇಲ್ಯೂರ್ನ ಸೆಲೆಬ್ರೇಟ್ ಮಾಡ್ತೀಯಲ್ಲ ನಿರ್ಮಲಾ. ನಿರ್ಮಲಾ, ಅದೇ ಅಲ್ವಾ ಅಕ್ಕ ನನ್ನ ಆ್ಯಂಬಿಷನ್. ನಾನು ಫೇಸ್ ಮಾಡೋ ಕೇಸ್ನಲ್ಲಿ ಒಂದು ಕೇಸ್ ಸಕ್ಸಸ್ ಆದರೂ ನಾನು ಈ ವೃತ್ತಿನೇ ಬಿಡ್ತೀನಿ. ಅಂದರೆ ಈ ಶರತ್ ನಿತ್ಯ ದೂರ ಆಗಲ್ಲ ಅಂತ್ಯ ನಿರ್ಮಲಾ ಅಂದರು ಪುಷ್ಪಲತಾ ಅಕ್ಕ. ನಾನು ಸಕ್ಸಸ್ ಆಗಲ್ಲ ಅಂತಿದ್ದೀನಿ ಅಂದರು ನಿರ್ಮಲಾ. ನೀನು ನಿನ್ನ ಮೆಂಟಲ್ ತಲೆಗೆ ಬರೋ ಯೋಚನೆನೋ ನಿನಗೆ ಅರ್ಥ ಆಗಬೇಕು ಬಿಡು ಅಂತ ಅಲ್ಲಿಂದ ಎದ್ದು ಹೋದರು ಅನು ಅಕ್ಕ. ಈ ಕಡೆ ಶರತ್ ಮೌನವಾಗಿಯೇ ಕಾರ್ ಡ್ರೈವ್ ಮಾಡ್ತಾ ಇದ್ದ. ಸತ್ಯ ಕಾರ್ ನಿಲ್ಲಿಸಿ ಅಂದ್ಲು. ಸಡನ್ನಾಗಿ ಕಾರ್ ಬ್ರೇಕ್ ಹಾಕಿ, ಏನಾಯಿತು ಪಾರಿಜಾತ ಅಂದ. ಸತ್ಯ, ನೀವು ಹೋಗಿ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ. ಶರತ್, ಏನು ಕೆಲಸ ಪಾರಿಜಾತ, ಒಬ್ಬಳೆ ಎಲ್ಲಿ ಹೋಗ್ತೀಯಾ, ಬಾ ನಾನು ಬರ್ತೀನಿ. ಸತ್ಯ, ಸಾಕು ನಿಮ್ಮ ನಾಟಕ, ನಾನೇನು ಮಾಡ್ತೀನಿ ಎಲ್ಲಿ ಹೋಗ್ತೀನಿ ಎಲ್ಲ ನಿಮಗೆ ವರದಿ ಒಪ್ಪಿಸ್ಬೇಕಾ? ಇನ್ಮೇಲೆ ಅದ್ಯಾವುದೂ ನಡೆಯಲ್ಲ, ಹೋಗ್ತಾ ಇರಿ. ಆದರೂ ತಿಳ್ಕೊಳ್ಳೇಬೇಕು ಅಂದರೆ ಕೇಳಿ, ನಾನು ಲಾವಣ್ಯ ಮನೆಗೆ ಹೋಗ್ತಾ ಇದ್ದೀನಿ. ಪಾಪ ಅವಳು ನಿಮ್ಮಿಂದಾದ ಅನ್ಯಾಯಕ್ಕೆ ಬಲಿಯಾಗಿದ್ದಾಳೆ ಅಲ್ವಾ? ಅವಳಿಗೆ ಅದೆಷ್ಟು ನೋವಾಯ್ತೋ ಏನೋ. ನನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಬಂದು ಮಾನ ಕಳ್ಕೊಂಡ್ಲು. ಈಗ ನಾನು ಅವಳ ಹತ್ರ ಕ್ಷಮೆ ಕೇಳಬೇಕು, ಹೋಗ್ತಾ ಇದ್ದೀನಿ ಆಯಿತಾ? ಶರತ್, ಪಾರಿಜಾತ ಯಾಕಿಷ್ಟು ರೂಢಾಗಿ ನಡ್ಕೋತಾ ಇದೆಯಾ? ಅವಳ ಮೇಲಿರೋ ನಂಬಿಕೆ ನಿನ್ನ ಗಂಡನ ಮೇಲೆ ಯಾಕಿಲ್ಲ? ಸತ್ಯ ಏನೂ ಮಾತಾಡದೆ ಕಾರ್ನಿಂದ ಇಳಿದು ಹೊರಟು ಹೋದ್ಲು. ಶರತ್ ಸಪ್ಪೆ ಮುಖ ಹೊತ್ಕೊಂಡು ಮನೆ ಕಡೆ ಹೋದ. ಲಾವಣ್ಯ ಮನೆಗೆ ಬಂದ ಸತ್ಯನ ನೋಡಿ ಓಡಿ ಬಂದು ಗಟ್ಟಿಯಾಗಿ ತಪ್ಕೊಂಡ್ಲು. ನಿತ್ಯ ಪ್ಲೀಸ್ ನನ್ನ ತಪ್ಪು ತಿಳ್ಕೊಬೇಡ, ಅಲ್ಲೇನು ನಡೀತು ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ನಂದೇನೂ ತಪ್ಪಿಲ್ಲ ನಿತ್ಯ. ಸತ್ಯ, ಹೋಗಲಿ ಬಿಡು ಲಾವಣ್ಯ, ನಾನಿಲ್ಲಿಗೆ ಬಂದಿದ್ದು ಅದ್ರ ಬಗ್ಗೆ ಮಾತಾಡೋಕ್ಕಲ್ಲ. ಇಷ್ಟು ದಿನ ನೀನು ಆಸೆ ಪಟ್ಟು ಕಾಯ್ತಾ ಇದ್ದ ಆ ಶರತ್ ನಿನ್ನವರೇ. ನಾನವರಿಂದ ದೂರ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ಅವರಿಂದ ಡಿವೋರ್ಸ್ ತಗೊಳ್ತಾ ಇದ್ದೀನಿ ಅಂತ ಹೇಳೋಕೆ. ಲಾವಣ್ಯಗೆ ಶಾಕ್ ಆಯಿತು. ಏನು ಹೇಳ್ತಾ ಇದೀಯ ನಿತ್ಯ, ತಲೆ ಕೆಟ್ಟಿದ್ಯಾ ನಿನಗೆ? ಪಾಪ ಕಣೆ ಶರತ್ ನಿನ್ನ ಹುಚ್ಚಿನ ಹಾಗೆ ಪ್ರೀತಿಸ್ತಾನೆ. ನೀನು ಅವನ್ನ 3 ವರ್ಷ ಪ್ರೀತಿ ಮಾಡಿದ್ದು ಇದಕ್ಕೇನಾ? ಇಷ್ಟು ದಿನ ನಾನು ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂದ್ಕೊಂಡಿದ್ದು ನಿಜ, ಆದರೆ ಈಗ ಅಂತ ಯಾವ ಆಸೆನೂ ಇಲ್ಲ ನಿತ್ಯ. ನೋಡು, ನಾನು ನಮ್ಮ ಡ್ಯಾಡಿ ಮಾತು ಕೇಳಿ ಸೇಡು ದ್ವೇಷ ಅನ್ನೋ ತಪ್ಪು ಹೆಜ್ಜೆ ಇಟ್ಬಿಟ್ಟೆ. ಈಗ ನಮ್ಮ ಮಮ್ಮಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಶರತ್ ಯಾವತ್ತಿದ್ರೂ ನಿತ್ಯಾಗೆ ಸೇರಬೇಕು. ಅವನು ಯಾವತ್ತಿದ್ರೂ ನಿನ್ನವನೇ ಕಣೆ. ಕೈ ಮುಗ್ದು ಪ್ಲೀಸ್ ಇಂಥ ಹುಚ್ಚುಚ್ಚಾಗಿ ಏನೇನೋ ನಿರ್ಧಾರ ಮಾಡಬೇಡವೆ. ಮೊದಲು ನೀನು ಮನೆಗೋಗು, ಶರತ್ತಿಂದ ದೂರ ಆಗೋ ಮಾತು ಬರಲೇಬಾರ್ದು, ಹೋಗು ನಿತ್ಯ.
ಸತ್ಯಾಗೆ ಅವಳ ಮಾತು ಕೇಳಿ ಆಶ್ಚರ್ಯ ಆಯಿತು. ಒಂದು ಕ್ಷಣ ನಾನು ದುಡುಕ್ತಾ ಇದ್ದೀನಾ ಅನ್ನೋ ಭಾವನೆ ಮನಸ್ಸಿಗೆ ಬಂತು. ಏನೂ ಮಾತಾಡದೆ ಅಲ್ಲಿಂದ ಮನೆಗೆ ಬಂದು ರಾತ್ರಿ ಆದರೂ ಊಟಕ್ಕೂ ಹೋಗದೆ ತುಂಬ ಹೊತ್ತು ಒಬ್ಬಳೇ ಕೂತು ಯೋಚನೆ ಮಾಡ್ತಾ ಇದ್ಲು. ಆದರೂ ಒಂದು ಕಡೆ MLAಗೆ ಡೀಲ್ ಒಪ್ಸಿದ್ದೀನಿ ಅನ್ನೋ ಮೊಂಡಾಟ, ಆದರೆ ಇನ್ನೊಂದು ಕಡೆ MLA ಮಗಳಿಂದನೇ ಶರತ್ ನಿತ್ಯಾಗೆ ಸೇರಿದವನು ಅನ್ನೋ ಸ್ಪಷ್ಟನೆ ಕೇಳಿ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋ ಗೊಂದಲದಲ್ಲೇ ಕಬೋರ್ಡ್ನಲ್ಲಿದ್ದ ನಿತ್ಯ ಬಟ್ಟೆನೆಲ್ಲ ತೆಗೆದು ಬೆಡ್ ಮೇಲೆ ಎಸಿತಿದ್ಲು. ಶರತ್ ರೂಮಿಗೆ ಬಂದಿದ್ದು ನೋಡಿ ಓರಿಗಣ್ಣಿಂದ ನೋಡಿ ಮತ್ತೆ ತನ್ನ ಕೆಲಸ ಮಾಡ್ತಾ ಇದ್ಲು. ಬಟ್ಟೆಗಳ ಜೊತೆಗಿದ್ದ ಮೌತ್ ಆರ್ಗನ್ ಕೆಳಗೆ ಬಿತ್ತು. ಅದು ಬಿದ್ದದ್ದು ಇಬ್ಬರು ಒಟ್ಟಿಗೆ ನೋಡಿದ್ರು. ಆದರೆ ಸತ್ಯಗೆ ಅದರ ನೆನಪಿಲ್ಲ. ನೋಡಿ ಸುಮ್ಮನಾದ್ಲು. ಶರತ್ ಹತ್ರ ಬಂದು ಅದನ್ನು ತಗೊಂಡು ರೂಮ್ನಿಂದ ಹೊರಗೆ ಬಂದು ಹೊರಗಡೆ ಚಂದ್ರನ ಬೆಳಕಿನ ನಡುವೆ ಲಾನ್ನಲ್ಲಿ ತೂಗು ಉಯ್ಯಾಲೆ ಮೇಲೆ ಕೂತು ಕೈಯಲ್ಲಿದ್ದ ಮೌತ್ ಆರ್ಗನ್ನಿಂದ ಸತ್ಯ ನಿತ್ಯ ಚಿಕ್ಕ ವಯಸ್ಸಿನಲ್ಲಿ ನುಡಿಸ್ತಾ ಇದ್ದ ರಾಗನ ನುಡ್ಸೋಕೆ ಶುರು ಮಾಡ್ದ. ಆಹಾ ಆಹಾ ಆಹಾ, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣಿ ನನ್ನ ಮಾತು ಸುಳ್ಳಲ್ಲ, ಓ. ಅವನು ನುಡಿಸ್ತಿರುವ ರಾಗ ಸತ್ಯ ಕಿವಿಗೆ ಬಿದ್ದಿದ್ದೆ ಅವಳ ಮುಖದ ಬದಲಾವಣೆನೇ ಚೇಂಜ್ ಆಗೋಯ್ತು. ಬಟ್ಟೆ ಎತ್ತಿಡ್ತಾ ಇದ್ದವಳು ಆ ರಾಗ ಕೇಳಿ ಬಂದ ಕಡೆ ಹೆಜ್ಜೆ ಇಟ್ಲು. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ, ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ, ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ, ಈ ಗೆಲ್ಲುವಂಥ ಸ್ಫೂರ್ತಿ ದಾರಿದೀಪ ನಿನಗೆ ಅನುಭವ, ನಿನಗೆ ಅನುಭವ, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ನನ್ನಾಣಿ ನನ್ನ ಮಾತು ಸುಳ್ಳಲ್ಲ, ನನ್ನಾಣಿ ನನ್ನ ಮಾತು ಸುಳ್ಳಲ್ಲ. ಅದನ್ನು ಕೇಳ್ತಾ ಕೇಳ್ತಾ ಸತ್ಯಾಗೆ ಹಳೆಯ ನೆನಪುಗಳು ಮಸುಕು ಮಸುಕಾಗಿ ಮರಳು ಕಳಿಸ್ತಾ ಇತ್ತು. ಅವರಿಬ್ಬರಿಗೂ ಮೌತ್ ಆರ್ಗನ್ ಹೇಳ್ಕೊಡ್ತಾ ಇದ್ದ ರಂಗಜ್ಜನ ಅಸ್ಪಷ್ಟ ಮುಖ.
ಅಕ್ಕ ನೀನು ಸೋತೆ ಅಂತ ಗೇಲಿ ಮಾಡ್ತಾ ತುಂಟ ನಗು ಚೆಲ್ಲುವ ಪುಟ್ಟ ಹುಡುಗಿಯ ನಗು ಅವಳ ಅಂತರಂಗವನ್ನು ದ್ವಂದ್ವಕ್ಕೆ ತಳ್ತು. ನೆನಪುಗಳ ಸಂಘರ್ಷಕ್ಕೆ ಅವಳ ತಲೆ ತುಂಬ ಭಾರ ಅನ್ನಿಸ್ತಾ ಇತ್ತು. ಎರಡು ಕೈಯನ್ನು ಕಿವಿ ಮೇಲಿಟ್ಟು ಜೋರಾಗಿ ಸ್ಟಾಪ್ it ಅಂತ ಕಿರ್ಚಿದ್ಲು. ಶರತ್ ಬೆಚ್ಚಿ ಬಿದ್ದು ಮೌತ್ ಆರ್ಗನ್ ನುಡ್ಸೋದು ನಿಲ್ಲಿಸಿ ಅವಳ ಕಡೆ ನೋಡ್ದ. ಸರಸರನೆ ಅವರ ಹತ್ರ ಬಂದು ಅವನ ಕೈಯಲ್ಲಿದ್ದ ಮೌತ್ ಆರ್ಗನ್ ಕಿತ್ತೆಸ್ದು, ನನ್ನನ್ನು ಉಳಿಸ್ಕೊಳ್ಳೋಕೆ ಏನೇನು ವ್ಯರ್ಥ ಪ್ರಯತ್ನ ಮಾಡಬೇಡಿ, ನಿಮ್ಮ ವಿಚಾರದಲ್ಲಿ ನನ್ನ ನಿರ್ಧಾರ ಯಾವತ್ತೂ ಬದಲಾಗಲ್ಲ, ಅರ್ಥ ಆಯ್ತಾ ಅಂತ ಹೇಳಿ ಅಲ್ಲಿಂದ ಕೋಪದಲ್ಲಿ ಹೊರಟೋದ್ಲು. ಚಂದಮಾಮನ ನೋಡಿ ನೋವಿನಿಂದ ನಗು ಚೆಲ್ಲಿ, ನೋಡಿದ್ಯಾ ಚಂದಮಾಮ, ನಿನ್ನ ಗರ್ಲ್ ಫ್ರೆಂಡ್ ಹೇಗೆ ನಡ್ಕೊಳ್ತಾ ಇದ್ದಾಳೆ, ನನ್ನಿಂದ ದೂರ ಆಗ್ತಾಳಂತೆ, ಆಗಲಿ ಅಂತ ಕೆಳಗೆ ಬಿದ್ದ ಮೌತ್ ಆರ್ಗನ್ ತಗೊಂಡು ಒಳಗೆ ಹೋದ. ಕೋಪದಲ್ಲಿ ಹೋಗ್ತಾ ಇದ್ದ ಸತ್ಯ ಎದುರಿಗೆ ಬಂದ ಹರ್ಷನ್ಗೆ ಡಿಕ್ಕಿ ಹೊಡೆದು ತಲೆ ಉಚ್ಕೊಳ್ತಾ ಅವನ ನೋಡಿ, ಕಣ್ ಕಾಣಲ್ವಾ ಹರ್ಷ ಅಂದ್ಲು. Harsha, sorry sister in law. Satya ಅವನ್ನೇ ಗುರಾಯಿಸಿ, ಸಿಸ್ಟರ್ ಇನ್ ಲಾ ಅಂತೆ, ಸಿಸ್ಟರ್ ಇನ್ ಲಾ, ದಾರಿ ಬಿಡ್ರಿ ಅಂತ ಬೈಕೊಂಡು ಹೋದ್ಲು. ಇವ್ರಿಗೇನಾಯ್ತು ಅಂತ ಇವನೇನು ಬರ್ತೀನಿ ಅಂದೋನು ಬರಲೇ ಇಲ್ಲ ಅಂತ ಫೋನ್ ತೊಗೊಂಡು ವಿನಯ್ಗೆ ಕಾಲ್ ಮಾಡ್ದ. ಅವನು ಕಾಲ್ ಪಿಕ್ ಮಾಡಿ, ಹೇಳೋ ಮಗ ಅಂದ. ಹರ್ಷ, ಎಷ್ಟೊತ್ತು ಬರೋದು ನೀನು? ವಿನಯ್, ಇಲ್ಲ ಹರ್ಷ, ನಂಗೆ ಇಂಪಾರ್ಟೆಂಟ್ ವರ್ಕ್ ಇದೆ, ನಾಳೆ ಬರ್ತೀನಿ. ಹರ್ಷ, ಏಯ್ ಏನೋ ಹೇಳಬೇಕು ಹೇಳಬೇಕು ಅಂತ ಹೇಳಿ ಈಗ ಬರಲ್ಲ ಅಂತ ಇದೆಯಲ್ಲೋ? ವಿನಯ್, ಹೌದು ಹರ್ಷ, ನಾನು ಯಾರನ್ನ ಹುಡುಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದನೋ ಅವರು ನಿಮ್ಮ ಏರಿಯಾದಲ್ಲೇ ಇದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದೆ ಕಣೋ. ಇನ್ನೆರಡು ದಿನದಲ್ಲಿ ಅವ್ರು ಯಾರು ಅಂತ ಹುಡುಕಿ ನಾನು ಇನ್ವೆಸ್ಟಿಗೇಷನ್ ಮುಗಿಸ್ತೀನಿ. ಅದಾದಮೇಲೆ ನಿಂಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಪ್ಲೀಸ್ ಅಲ್ಲಿ ತನಕ ವೆಯ್ಟ್ ಮಾಡು ಮಗ ಅಂದ. ಹರ್ಷ, ಸರಿ ಕಣೋ, ಹುಷಾರು ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ವಿನಯ್ ಕಾಲ್ ಕಟ್ ಆಗಿದ್ದು ನೋಡಿ, ಸಾರಿ ಹರ್ಷ, ನಾನು ಲಾವಣ್ಯನ ಪ್ರೀತಿಸ್ತೀನಿ ಅಂದರೆ ನೀನು ಒಪ್ಪಲ್ಲ ಅಂತ ನಂಗೆ ಗೊತ್ತು, ನನಗೆ ನಿನ್ನ ಬಿಟ್ಟರೆ ಬೇರೆ ಯಾರು ಇದ್ದಾರೆ, ಪ್ಲೀಸ್ ನೆಗೆಟಿವ್ ರೆಸ್ಪಾನ್ಸ್ ಕೊಡಬೇಡ್ವೋ ಅಂದ್ಕೊಂಡ. ರೂಮ್ಗೆ ಬಂದ ಸತ್ಯ, ಇದೇನಾಗ್ತಾ ಇದೆ ನನಗೆ, ಆ ಟ್ಯೂನ್ನ ನಾನು ತುಂಬ ಹತ್ತಿರದಲ್ಲಿ ಕೇಳ್ದ ಹಾಗೆ ಇದೆ, ಅದನ್ನು ಕೇಳಿ ನನ್ನ ಮನಸ್ಸು ಸ್ಥಿಮಿತಾನೇ ಕಳ್ಕೊಳ್ತಲ್ಲ, ಯಾಕೆ ಆ ಟ್ಯೂನ್ಗೂ ನನಗೂ ಏನಾದರೂ ಸಂಬಂಧ ಇದೆಯಾ, ಓ ಗಾಡ್ ಅಂತ ತಲೆ ಮೇಲೆ ಕೈಯಿಟ್ಟು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡ್ತಾ ಇದ್ಲು. ಅಲ್ಲಿಗೆ ದಿವ್ಯಾ ಬಂದ್ಲು. ಅವಳನ್ನು ನೋಡಿ, ನೀನೇನು ಮಾಡ್ತಾ ಇದೀಯಾ ಇಲ್ಲಿ, ಇನ್ನೂ ಮಲಗಿಲ್ವಾ ನೀನು ಅಂದ್ಲು. ದಿವ್ಯಾ ಇಲ್ಲ ಅಂತ ತಲೆ ಆಡಿಸಿದ್ಲು. ಸತ್ಯ, ಓ ಸಾರಿ, ನಿಂಗೆ ಟ್ಯಾಬ್ಲೆಟ್ ಕೊಡೋದು ಮರ್ತೆ ಅಲ್ವಾ, ಬಾ ಕೊಡ್ತೀನಿ ಅಂತ ಕರ್ಕೊಂಡು ಅವಳು ರೂಮಿಗೆ ಹೋದ್ಲು. ಟ್ಯಾಬ್ಲೆಟ್ ಶೀಟ್ನಿಂದ ಟ್ಯಾಬ್ಲೆಟ್ ತೆಗೆದು ತಗೋ ಅಂದ್ಲು. ದಿವ್ಯಾ ಅದನ್ನು ನೋಡಿ, ಅಕ್ಕ ನಂಗಿದು ಬೇಡ. ಸತ್ಯ, ಬೇಡವಾ, ಯಾಕೆ? ದಿವ್ಯಾ, ಇದು ತಗೊಂಡ್ರೆ ನಂಗೆ ತುಂಬ ತಲೆನೋವುತ್ತೆ. ಸತ್ಯ, ಹೌದಾ, ಯಾವಾಗಿಂದ? ದಿವ್ಯಾ, ದಿನಾಲು. ಸತ್ಯ, ಸರಿ ನಾಳೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಬಿಡು, ಬಾ ಮಲ್ಕೋ ಅಂತ ಬೆಡ್ ಮೇಲೆ ಮಲಗಿಸಿ ಬೆಡ್ಶೀಟ್ ಹೊದಿಸಿ ಅಲ್ಲಿಂದ ಹೋಗ್ತಾ ಇದ್ಲು.
ದಿವ್ಯಾ ಅಲ್ಲಿಂದ ಮೇಲೆದ್ದು ಓಡ್ ಹೋಗಿ ಅವಳನ್ನು ಹಿಂದೆಯಿಂದ ತಪ್ಕೊಂಡು, ಅಕ್ಕ ನನ್ನ ಬಿಟ್ಟು ಹೋಗಬೇಡ, ನಂಗೆ ಭಯ ಆಗುತ್ತೆ ಅಂದ್ಲು. ಸತ್ಯ ಅವಳಿಂದ ಬಿಡಿಸ್ಕೊಂಡು ಕೈ ಹಿಡಿದು, ಬಾ ಇಲ್ಲಿ ಕೂತ್ಕೋ ಅಂತ ಬೆಡ್ ಮೇಲೆ ಕೂರಿಸಿ ತಾನು ಅವಳ ಪಕ್ಕ ಕೂತು ಅವಳನ್ನು ಎದೆಗೆ ಒರಗಿಸ್ಕೊಂಡು, ನೀನು ನಿತ್ಯ ಅಕ್ಕನ ಇಷ್ಟು ಪ್ರೀತಿಸ್ತೀಯ, ಆದರೆ ನನ್ನ ಕ್ಷಮಿಸ್ಬಿಡು ನಿತ್ಯ ಅಕ್ಕ, ನಾ ವಿಚಾರದಲ್ಲಿ ನಾನು ಸ್ವಾರ್ಥಿ, ನಿನ್ನಿಂದ ಅವಳನ್ನು ಕಿತ್ಕೊಂಡು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆದರೆ ನಿಂಗೆ ನಾನು ಮೋಸ ಮಾಡಲ್ಲ, ಒಂದಲ್ಲ ಕಳ್ಕೊಂಡ್ರೆ ಮತ್ತೊಂದನ್ನು ಪಡ್ಕೋತಾರೆ, ಹಾಗೆ ನಿತ್ಯ ಅಕ್ಕನ ದೂರ ಮಾಡಿ ಕರ್ಕೊಂಡು ಹೋದರು ನಿನ್ನ ನಿನ್ನ ಗಂಡನ ಹತ್ರ ಅಂದರೆ ನಿಮ್ಮ ಮಾವನ ಹತ್ರ ಸೇರಿಸಿ ಹೋಗ್ತೀನಿ ಅಂದ್ಲು. ದಿವ್ಯಾ ತಲೆ ಎತ್ತಿ ಅವಳನ್ನು ನೋಡಿ, ನಿಜವಾಗ್ಲೂ ಮಾವನ ಹತ್ರ ಕರ್ಕೊಂಡು ಹೋಗ್ತೀಯಾ? ಸತ್ಯ, ಹ್ಞೂ, ಈಗ ಮಲ್ಗು ಅಂದ್ಲು. ದಿವ್ಯಾ, ಅಕ್ಕ ಅಮ್ಮ? ಸತ್ಯ, ಅಮ್ಮನಾ? ನಿಂಗೆ ಅಮ್ಮ ಇದ್ದಾರಾ? ದಿವ್ಯಾ, ಹ್ಞೂ, ಆದರೆ ಅವರು ಅಮ್ಮನ ಹತ್ರ ಬಿಡಲ್ಲ, ಸಾಯಿಸ್ತಾರೆ ಅಂತ ಭಯದಲ್ಲಿ ಅಳ್ತಾ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ್ಲು. ಸತ್ಯ ಇವಳಿಗೆ ಅಮ್ಮ ಇದ್ದಾರಾ ಅಂತ ಅವತ್ತು ದೇವಸ್ಥಾನದಲ್ಲಿ ದಿವ್ಯಾ ಯಾರನ್ನೋ ನೋಡಿ ಅಮ್ಮ ಅಂತ ಓಡಿ ಹೋಗ್ತಾ ಇದ್ದದ್ದು ನೆನಪಿಗೆ ಬಂತು. ನಿತ್ಯ ಅಕ್ಕಗೆ ತನ್ನ ತಂಗಿಯನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಆದರೆ ದಿವ್ಯಾಗೆ ಅಮ್ಮ ಇದ್ದಾರೆ ಅಂತ ಇದ್ದಾಳೆ. ಹಾಗಾದರೆ ಇವಳು ನಿತ್ಯ ತಂಗಿ ಆಗೋಕೆ ಹೇಗೆ ಸಾಧ್ಯ? ನಂಗೆ ಇತ್ತೀಚೆಗೆ ಆಗ್ತಿರೋ ಅನುಭವ ನೋಡ್ತಾ ಇದ್ದರೆ ನಿತ್ಯ ಸ್ವಂತ ತಂಗಿ ನಾನೇ ಅನ್ನಿಸ್ತಾ ಇದೆ. ನಿತ್ಯ ಅಕ್ಕ ಹೇಳಿದ ಗಂಗೂಬಾಯಿ ಅನ್ನೋ ಹೆಸರು, ಶುಂಠಿಕೊಪ್ಪ, ಶರತ್ ಸರ್ ನುಡಿಸಿದ ಮೌತ್ ಆರ್ಗನ್, ಇದೆಲ್ಲ ನಂಗೆ ಗೊತ್ತಿಲ್ಲದೆ ನನ್ನ ಲೈಫ್ನಲ್ಲಾಗಿರೋ ಘಟನೆಗಳಿರ್ಬಹುದಾ? ಅಥವಾ ನಾನೇ ತುಂಬ ಇನ್ವಾಲ್ವ್ಡ್ ಆಗ್ತಾ ಇದ್ದೀನಾ? ಇಲ್ಲ, ಒಂದೇ ರೀತಿ ಮೂರು ಜನ ಇದ್ದೀವಿ, ಆದರೆ ನಿತ್ಯ ತಂಗಿ ನಾನಾ ಇಲ್ಲ ದಿವ್ಯಾನಾ? ಇಲ್ಲ, ನಂಗೆ ಯಾಕೋ MLA ಸಾಹೇಬರು ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಸರ್ಜರಿ ಆಗಿರೋದು ನಂಗ ದಿವ್ಯಾಗ? ಇದು ಕ್ಲಿಯರ್ ಆಗಬೇಕು, ಅಂದರೆ ದಿವ್ಯಾ ನಿತ್ಯ ಅಕ್ಕ ಮುಖಾಮುಖಿ ಆಗಬೇಕು ಅಂದ್ಕೊಂಡು ದಿವ್ಯಾ ಜೊತೆಯಲ್ಲೇ ಮಲಗಿದ್ಲು. ಮಾರನೇ ದಿನ ಬೇಗ ಎದ್ದು ರೆಡಿಯಾಗಿ ದಿವ್ಯಾನೂ ರೆಡಿ ಮಾಡಿ ತಿಂಡಿ ತಿಂದು ಸುಮತಿ ಅಮ್ಮ ನಾನು ದಿವ್ಯಾನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿ ದಿವ್ಯಾ ಫೋನ್ ತೊಗೊಂಡು ಬರ್ತೀನಿ ಇರು ಅಂತ ಹೇಳಿ ರೂಮಿಗೆ ಹೋದ್ಲು. ಶರತ್ ಅಂದು ತುಂಬ ಡಿಸ್ಟರ್ಬ್ ಆಗಿದ್ದ. ಸತ್ಯ ಅವನ್ನ ನೋಡಿ ಏನೂ ಮಾತಾಡದೆ ಫೋನ್ ತೊಗೊಂಡು ಅಲ್ಲಿಂದ ಹೋಗ್ತಾ ಇದ್ಲು. ಶರತ್, ಪಾರಿಜಾತ ಎಲ್ಲಿ ಹೋಗ್ತಾ ಇದೆಯಾ? ಸತ್ಯ ಅವನ್ನೇ ಗುರಾಯಿಸಿ, ನಿನ್ನೆ ಹೇಳಿದ ಅರ್ಥ ಆಗಿಲ್ವಾ? ಮತ್ತೆ ಮತ್ತೆ ಕೇಳಿ ಇರಿಟೇಟ್ ಮಾಡಬೇಡಿ, ನನ್ನ ತಂಗಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಶರತ್, ಪಾರಿಜಾತ ಒಬ್ಬಳೇ ಹೋಗಬೇಡ, ನಾನು ಬರ್ತೀನಿ. ಸತ್ಯ, ನನ್ನ ತಂಗಿನೇನು ಮಾಡಬೇಕು ಮಾಡಬಾರ್ದು ಅನ್ನೋದು ನಂಗೆ ಗೊತ್ತು, ನಿಮ್ಮ ಅನುಕಂಪ ಬೇಕಾಗಿಲ್ಲ, ಬರ್ತೀನಿ. ಕೆಳಗಡೆ ಬಂದು ಬಾ ದಿವ್ಯಾ ಅಂತ ಕರ್ಕೊಂಡು ಹೋದ್ಲು. ಡಿಯರ್ ಲಿಸ್ನರ್ಸ್, ನಿಮ್ಗೊಂದು ಪ್ರಶ್ನೆ, ನಿಮ್ಮ ಅನಿಸಿಕೆ ಪ್ರಕಾರ ಗಂಗೂಬಾಯಿ ಮತ್ತು MLAಯಿಂದ ಹೆಚ್ಚು ಅನ್ಯಾಯ ಆಗಿರೋದು ಯಾರಿಗೆ? ನಿತ್ಯ, ಸತ್ಯ, ದಿವ್ಯಾ, ಈ ಮೂರು ಜನದಲ್ಲಿ ಯಾರಿಗೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.
Episode 206 ತ್ರಿವಳಿ ಸಂಗಮ. ನಿತ್ಯ ಇರೋ ಮನೆಗೆ ಬಂದು ಡೋರ್ ಬೆಲ್ ಮಾಡಿದ್ಲು ಸತ್ಯ. ನಿತ್ಯ ಡೋರ್ ಓಪನ್ ಮಾಡ್ತಾ ಇದ್ದ ಹಾಗೆ ಒಬ್ಬಳೇ ನಿಂತು, ಹಾಯ್ ಅಕ್ಕ, ನಿನ್ಗೊಂದು ಸರ್ಪ್ರೈಸ್ ಇದೆ, ಕಣ್ಮುಚ್ಚು ಅಂದ್ಲು ಸತ್ಯ. ನಿತ್ಯ, ಸರ್ಪ್ರೈಸಾ? ಏನು ಸತ್ಯ ಅದು? ಕಣ್ಮುಚ್ಚು ಹೇಳ್ತೀನಿ ಅಂದ್ಲು ಸತ್ಯ. ನಿತ್ಯ ಸರಿ ಅಂತ ಕಣ್ಮುಚ್ಚಿದ್ಲು. ಸತ್ಯ ದಿವ್ಯಾನ ಅವಳ ಮುಂದೆ ನಿಲ್ಲಿಸಿ, ಹಾ ಓಪನ್ your eyes ಅಂದ್ಲು. ನಿತ್ಯ ಕಣ್ ತೆರೆದು ದಿವ್ಯಾನ ನೋಡಿ ದಿವ್ಯಾ ಅಂತ ಎರಡು ಹೆಜ್ಜೆ ಮುಂದೆ ಬಂದು ಅವಳನ್ನ ತಪ್ಕೊಂಡು ಕೈ ಹಿಡಿದು ಸತ್ಯ ದಿವ್ಯಾ ಅಂತ ಖುಷಿ ಪಡ್ತಾ ಬನ್ನಿ ಒಳಗೆ ಅಂದ್ಲು. ಸೋಫಾ ಮೇಲೆ ದಿವ್ಯಾನ ಮಧ್ಯದಲ್ಲಿ ಕೂರಿಸಿ ಅವಳ ಎಡಬಲದಲ್ಲಿ ಸತ್ಯ ನಿತ್ಯ ಕೂತ್ಕೊಂಡು ದಿವ್ಯಾ ಹೇಗಿದ್ಯಾ ಅಂದ್ಲು. ದಿವ್ಯಾ ತನ್ನ ಹಾಗೆ ಇರೋ ಇನ್ನೊಬ್ಬಳನ್ನ ನೋಡಿ ಆಶ್ಚರ್ಯ ಆಯಿತು. ಸತ್ಯನ ನೋಡಿ, ಅಕ್ಕ ಇವಳು ಯಾರು, ನನ್ನ ಹಾಗೆ ಇದ್ದಾಳೆ ಅಂದ್ಲು. ನಿತ್ಯ, ಹೌದು ನಾನು ನಿನ್ನ ಇನ್ನೊಬ್ಳು ಅಕ್ಕ ದಿವ್ಯಾ, ಯಾರ ಮುಖ ಪರಿಚಯವೇ ಇಲ್ಲದೆ ಇದ್ದರೂ ನ್ಯಾಯ ಕೊಡಿಸ್ಬೇಕು ಅಂತ ಸಾವು ನೋವುಗಳ ಜೊತೆ ನಿನ್ನ ನೆನಪಿನ ಶಕ್ತಿಯನ್ನು ಕಳ್ಕೊಂಡು ಹೋರಾಡಿದ್ಯಾ. ಹಾಂ ನಿತ್ಯ, ನಾನೇ ದಿವ್ಯಾ ಅಂದ್ಲು. ಸತ್ಯ, ಏನು ಹೇಳ್ತಾ ಇದೀಯಾ ಅಕ್ಕ, ದಿವ್ಯಾ ನಿನಗೋಸ್ಕರ ಹೋರಾಡಿದ್ಲಾ? ಅದನ್ನು ಅವತ್ತು ಇದನ್ನೇ ಹೇಳಿದ್ದೆ, ನಾನು ಏನು ಅಂತ ಕೇಳಿದ್ರೆ ಇನ್ನೊಂದು ಸಲ ಹೇಳ್ತೀನಿ ಅಂದೆ. ಇವಳು ಹಿಂದೆ ಇರೋ ಸತ್ಯ ಏನಕ್ಕ? ನಿತ್ಯ, ಹೌದು ಸತ್ಯ, ನಮ್ಮ ದಿವ್ಯಾ ಬೇರೆ ಯಾರೂ ಅಲ್ಲ, ನಮ್ಮ ಶುಂಠಿಕೊಪ್ಪದ ರಘುವೀರ್ ವಂಶಿಯವರ ಒಬ್ಬಳೇ ಮಗಳು ಅಂತ ಶುರು ಮಾಡಿ ಅವರೆಲ್ಲ ಅವಳಿಗೆ ಮಾಡಿದ ಅನ್ಯಾಯನೆಲ್ಲ ವಿವರವಾಗಿ ಹೇಳಿದ್ಲು. ನಿತ್ಯ ಮಾತನ್ನ ಕೇಳಿ ದಿವ್ಯ ಮೇಲೆ ಅನುಕಂಪ ಹುಟ್ಟಿತು ಸತ್ಯಗೆ. ಹಾಗಾದರೆ ನಿತ್ಯಾಕ್ಕನ ಸ್ವಂತ ತಂಗಿ ನಾನೇನಾ? ನಂಗೆ ಯಾಕೆ ಏನು ನೆನಪಿಲ್ಲ ಅಂತ ದಿವ್ಯಾನ ನೋಡಿ ಒಂದೊಂದು ಸಲ ಅವಳನ್ನು ಹರ್ಟ್ ಮಾಡಿದ್ದು ನೆನಪಿಸಿ ಅವಳ ತಲೆ ಸವರಿ, ನಾನು ನಿತ್ಯ ಅಕ್ಕಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ದಿವ್ಯಾ, ನಾನು ನಿನ್ನ ತುಂಬ ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ಟೆ, ಪ್ಲೀಸ್ ನನ್ನ ಕ್ಷಮಿಸು, ಕ್ಷಮಿಸ್ಬಿಡು ಅಂದ್ಲು. ನಿತ್ಯ, ದಿವ್ಯಾಗೆ ಈಗಲೂ ಟ್ರೀಟ್ಮೆಂಟ್ ನಡೀತಾ ಇದೆಯಾ ಸತ್ಯ? ಸತ್ಯ, ಹೌದು ಅಕ್ಕ, ಟ್ಯಾಬ್ಲೆಟ್ ತೊಗೊಂಡ್ರೆ ತಲೆನೋವು ಅಂದ್ಲು, ಅದಕ್ಕೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಆಚೆ ಕರ್ಕೊಂಡು ಬಂದೆ. ಹಾಗೆ ನಿನಗೆ ಇವಳನ್ನ ಮೀಟ್ ಮಾಡಿಸ್ತೀನಿ ಅಂದಿದ್ದೆ ಅಲ್ವಾ, ಅದಕ್ಕೆ ಕರ್ಕೊಂಡು ಬಂದೆ. ಹೋಗ್ತಾ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಆಮೇಲೆ ಮನೆಗೆ ಹೋಗ್ತೀನಿ ಅಂದ್ಲು. ನಿತ್ಯ, ಆದರೆ ಸತ್ಯ, ದಿವ್ಯಾ ಪ್ರೆಗ್ನೆಂಟ್ ಅಲ್ವಾ, ಅದು ಹೇಗೆ ಟ್ಯಾಬ್ಲೆಟ್ ಎಲ್ಲ? ಸತ್ಯ, ಓ ನಿಂಗೆ ವಿಷಯ ಗೊತ್ತಿಲ್ಲ ಅಲ್ಲ, ಸಾರಿ ಅಕ್ಕ, ನಾನು ಹೇಳೋದು ಮರ್ತೆ, ದಿವ್ಯಾಗೆ ಅಬಾರ್ಷನ್ ಆಗಿದೆ ಕಣೆ. ನಿತ್ಯ ಶಾಕ್ನಲ್ಲಿ, ಏನು ಅಬಾರ್ಷನ್ನ? ಏನು ಹೇಳ್ತಾ ಇದೆಯಾ ಸತ್ಯ, ಯಾವಾಗಾಯಿತು ಇದೆಲ್ಲ? ಸತ್ಯ, ನನಗೂ ಗೊತ್ತಿಲ್ಲ ಅಕ್ಕ, ಆದರೆ ಇವಳು ಮನೆಗೆ ಬರೋಕ್ಕೆ ಮುಂಚೆ ಇದೆಲ್ಲ ಆಗಿದೆ ಅನಿಸುತ್ತೆ.
ನಿತ್ಯ ದಿವ್ಯಾ ಕೆನ್ನೆ ಹಿಡಿದು, ನಮ್ಮ ಮುಖ ಹೊತ್ತ ನಿನಗೆ ಇಷ್ಟೆಲ್ಲ ಅನ್ಯಾಯ ಆಗೋಯ್ತು ದಿವ್ಯಾ, ಪ್ಲೀಸ್ ನಮ್ಮನ್ನು ಕ್ಷಮಿಸ್ಬಿಡು ಅಂತ ಅಳ್ತಾಳೆ. ಸತ್ಯ, ಅಕ್ಕ ಸಮಾಧಾನ ಮಾಡ್ಕೊ, ಈಗ ಇವಳು ಆರಾಮಾಗಿದ್ದಾಳೆ, ಇವಳ ಹಿಂದೆ ನಾನಿದ್ದೀನಿ ಅಂದ್ಲು. ನಿತ್ಯ, ನೀನೇ ನೋಡು ಸತ್ಯ, ಆ ದರಿದ್ರ ಗಂಗೂಬಾಯಿ ಮತ್ತು ಅವಳ ತಮ್ಮನ ಮಾತ್ರ ಸುಮ್ಮನೆ ಬಿಡಬಾರ್ದು. ಈ ನಡುವೆ ನಿತ್ಯ ಗಂಗೂಬಾಯಿ ತಮ್ಮ MLAನೇ ಅಂತ ಹೇಳಿಲ್ಲ. ಅವರ ಪಾಪಗಳಿಗೆಲ್ಲ ಬೇಗ ಅಂತ್ಯ ಹಾಡಬೇಕು, ಅವರನ್ನು ಮಾತ್ರ ಕ್ಷಮಿಸಲೇಬಾರ್ದು ಸತ್ಯ. ಸತ್ಯ ಅವಳನ್ನೇ ನೋಡ್ತಾ, ಏನು ಗಂಗೂಬಾಯಿ ಮತ್ತು ಅವಳ ತಮ್ಮನ, ಯಾರವರು ಅಂದ್ಕೊಂಡು, ಅಕ್ಕ ದಿವ್ಯಾಗೆ ಅನ್ಯಾಯ ಮಾಡಿದ್ದು? ಹೌದು ಸತ್ಯ, ಇದೇ ಗಂಗೂಬಾಯಿ ಮತ್ತು ಅವಳ ತಮ್ಮನೇ ನಮ್ಮ ಬಾಳಲ್ಲಿ ಆಟ ಆಡಿದವ್ರೆ, ದಿವ್ಯಾ ಬದುಕನ್ನು ಅತಂತ್ರ ಮಾಡಿದ್ದು ಅಂದ್ಲು. ಸತ್ಯ ಕೋಪದಲ್ಲಿ, ಯಾವಳೆ ನೀನು ಗಂಗೂಬಾಯಿ, ಇನ್ಮೇಲೆ ನಿನ್ನ ಬೇಟೆಯಾಡೋದೇ ನನ್ನ ಗುರಿ. ಒಂದು ಸಲ ನನ್ನ ಕೈಗೆ ಸಿಕ್ಕರೆ ನರಕನ ಭೂಮಿ ಮೇಲೇನೆ ತೋರಿಸ್ತೀನಿ. ನನ್ನ ನಿತ್ಯ ಅಕ್ಕನ ದಿವ್ಯಾ ಅಷ್ಟು ಪಾಪದ ಜೀವಗಳನ್ನು ಹೀಗೆಲ್ಲ ಹಿಂಸೆ ಮಾಡಿರೋ ನಿನಗೆ ಸಾವಿನ ರುಚಿ ತೋರಿಸ್ತೀನಿ. ಇಷ್ಟು ದಿನ ನನ್ನ ಬೆನ್ನ ಹಿಂದೆನೇ ಎಷ್ಟೆಲ್ಲ ಮಾಡಿದ್ದೀರಾ, ಇರಲಿ, ಈಗ ನಿಮ್ಮ ಬ್ಯಾಡ್ ಟೈಮ್ ಶುರುವಾಗಿದೆ ಅಂದ್ಕೊಂಡು, ಅಕ್ಕ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಸರಿ ಅಕ್ಕ ನಾವು ಬರ್ತೀವಿ, ಇವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಅಂದ್ಲು. ನಿತ್ಯ, ಸರಿ ಸತ್ಯ, ಆದರೆ ನಾಳೆ ನನ್ನ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಬರ್ತೀಯಾ ತಾನೇ? ಸತ್ಯ ಅವಳ ಕೆನ್ನೆ ತಟ್ಟಿ, ಸರಿ ಅಕ್ಕ ಬರ್ತೀನಿ, ಬಾ ದಿವ್ಯಾ ಅಂದ್ಲು. ದಿವ್ಯಾ ನಿತ್ಯನ ನೋಡಿ ಕೈ ಹಿಡಿದು ನೀನು ಅಂದ್ಲು. ನಿತ್ಯ, ನಾನು ನಾಳೆ ಬರ್ತೀನಿ, ನೀನು ಹೋಗು ದಿವ್ಯಾ ಅಂದ್ಲು. ಸತ್ಯ ದಿವ್ಯಾನ ಕರ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ಗೆ ಬಂದ್ಲು. ಡಾಕ್ಟರ್ ಕಸ್ತೂರಿ ಅವಳನ್ನು ಚೆಕಪ್ ಮಾಡಿದ್ರು. ಸತ್ಯ, ಡಾಕ್ಟರ್ ಇವಳ ಕಂಡೀಷನ್ ಹೇಗಿದೆ? ಟ್ಯಾಬ್ಲೆಟ್ ತೊಗೊಂಡ್ರೆ ತುಂಬ ತಲೆನೋವು ಅಂತಾಳೆ, ಏನಾಗಿದೆ ಡಾಕ್ಟರ್? ಡಾಕ್ಟರ್ ಕಸ್ತೂರಿ, ಭಯ ಪಡೋದೇನಿಲ್ಲ ನಿತ್ಯ, ಅವರೇ ಇವ್ರಿಗೆ ತಲೆನೋವು ಬರ್ತಾ ಇದೆ ಅಂದರೆ ಇವ್ರ ಬ್ರೈನ್ ಮೆಡಿಸಿನ್ಗೆ ರಿಯಾಕ್ಟ್ ಮಾಡ್ತಾ ಇದೆ ಅಂತ ಅರ್ಥ. ಸೈಡ್ ಎಫೆಕ್ಟ್ಸ್ ಏನಿಲ್ಲ, ನಥಿಂಗ್ ಟು ವರಿ. ಸತ್ಯ, ಹೌದಾ, ಹಾಗಾದರೆ ಇವಳಿಗೆ ಹಳೆ ನೆನಪು ಯಾವಾಗ ಬರ್ಬೋದು? ಡಾಕ್ಟರ್ ಕಸ್ತೂರಿ, ನಿತ್ಯ ಅವರೇ, ನೀವು ಒಂದು ವಿಚಾರ ಮರ್ತಿದ್ದೀರಾ ಅನ್ಸುತ್ತೆ. ಇವ್ರಿಗೆ ಆಗಿರೋದು ಮೆಮೊರಿ ಲಾಸ್ ಅಲ್ಲ, ಮೆಂಟಲ್ ಶಾಕ್. ಇವೆರಡರ ನಡುವಿನ ಡಿಫ್ರೆನ್ಸ್ ನಿಮಗೆ ಹೇಳ್ತೀನಿ ಕೇಳಿ. ದಿವ್ಯಾಳ ಎಕ್ಸ್ರೇ ರಿಪೋರ್ಟ್ ತೊಗೊಂಡು ಇಲ್ಲಿ ನೋಡಿ, ಇದು ದಿವ್ಯಾಳ ಸದ್ಯದ ಪರಿಸ್ಥಿತಿ, it's abnormal stage. ಮತ್ತೊಂದು ಎಕ್ಸ್ರೇ ರಿಪೋರ್ಟ್ ತೊಗೊಂಡು ಇದು ನೋಡಿ, it's normal stage. ನಮ್ಮ ಮೆದುಳಿನ ಹಿಪೋಕ್ಯಾಂಪಸ್, ಅಮಿಗ್ಡಾಲಾ ಮತ್ತು ಪ್ರಿಫ್ರಂಟಲ್ ಕಾರ್ಟೆಕ್ಸ್ನಂತಹ ವಿಭಿನ್ನ ಮೆದುಳಿನ ಪ್ರಕಾರದ ಪಾರ್ಟ್ಸ್ ತಮ್ಮದೇ ಆದ ಕಾರ್ಯ ಮಾಡ್ತಾ ಇರ್ತವೆ. ಎಡ ಹಿಪೋಕ್ಯಾಂಪಸ್ ಸತ್ಯದ ಗ್ರಹಿಕೆಯ ಕಾರ್ಯ ಮಾಡಿದ್ರೆ, ಬಲ ಹಿಪೋಕ್ಯಾಂಪಸ್ ಎಚ್ಚರಿಕೆಯ ಕಾರ್ಯ ಮಾಡ್ತಾ ಇರುತ್ತೆ.
ದಿವ್ಯಾ ಎಕ್ಸ್ರೇ ತಗೊಂಡು, ಇಲ್ಲಿ ನೋಡಿ, ಇಲ್ಲಿ ಹೋಗಿದೆ ಅಲ್ಲ, ಈ ನರ್ವ್ಸ್ ತನ್ನ ಪಟಲ ಬಿಟ್ಟು ಪಕ್ಕಕ್ಕೆ ಜರುಗಿರೋದ್ರಿಂದ ಇವ್ರಿಗೆ ಶಾಕ್ ಆಗಿರೋದು. ಆಪ್ರೇಷನ್ ಮಾಡಿ ಅದನ್ನು ಸರಿ ಮಾಡೋಕ್ಕೆ ಹೋದರೆ ಇವರ ಜೀವಕ್ಕೆ ಅಪಾಯ ಇದೆ. ಸೊ ನಾವು ತುಂಬ ಪೇಷನ್ಸ್ ತಗೋಬೇಕಾಗತ್ತೆ ನಿತ್ಯ ಅವರೇ. ಸತ್ಯ, ಹಾಗಾದರೆ ಇವಳಿಗೆ ನೆನಪೇ ಆಗಲ್ವಾ ಡಾಕ್ಟರ್? ಡಾಕ್ಟರ್ ಕಸ್ತೂರಿ, ಹೇಳೋಕ್ಕಾಗಲ್ಲ ನಿತ್ಯ, ತಿಂಗಳಾಗ್ಬೋದು, ವರ್ಷಗಳೇ ಆಗ್ಬೋದು, ಅಥವಾ ಅವ್ರು ಯಾವ ವಿಚಾರಕ್ಕೆ ಶಾಕ್ ಆಗಿದ್ರು ಆ ಘಟನೆ ಮರುಕಳಿಸಿದ್ರೆ ನಾಳೆ ನೆನಪಾದರೂ ಆಗಬಹುದು. ಹಾಗಂತ ಚಾನ್ಸ್ ತಗೊಳಕ್ಕೆ ಹೋಗಬೇಡಿ, ಇವ್ರ ಜೀವಕ್ಕೆ ಅಪಾಯವಿದೆ. ಸತ್ಯ, ಓಕೆ ಡಾಕ್ಟರ್, thank you, ನಾವಿನ್ ಬರ್ತೀವಿ. ದಿವ್ಯಾನ ಕರ್ಕೊಂಡು ಹೊರಗೆ ಬಂದ್ಲು. ಅವಳನ್ನ ಕಾರ್ನಲ್ಲಿ ಕೂರಿಸಿ ಕೈಯಲ್ಲಿದ್ದ ಮೆಡಿಸಿನ್ ಸ್ಲಿಪ್ ನೋಡಿ, ಅಯ್ಯೋ ಮೆಡಿಸಿನ್ಸ್ ತರೋದೇ ಮರ್ತು ಹೋಯ್ತಲ್ಲ, ಅಲ್ಲೇ ಮೆಡಿಕಲ್ ಇರೋದ್ರಿಂದ ದಿವ್ಯಾ ನಾನು ಮೆಡಿಸಿನ್ಸ್ ತಂದುಬಿಡ್ತೀನಿ, ಅಲ್ಲಿ ತನಕ ಕಾರ್ನಿಂದ ಇಳಿಬೇಡ, ಇಲ್ಲೇ ಕೂತಿರಬೇಕು ಆಯಿತಾ? ದಿವ್ಯಾ ಸರಿ ಅಂತ ತಲೆ ಆಡಿಸಿದ್ಲು. ಸತ್ಯ ಆ ಕಡೆ ಹೋಗ್ತಾ ಇದ್ದ ಹಾಗೆ ದಮ್ ಹೊಡಿತಾ ಬರ್ತಾ ಇದ್ದ ಗಂಗೂಬಾಯಿ ಚೇಲ ಒಬ್ಬ ಕಾರಲ್ಲಿದ್ದ ದಿವ್ಯಾನ ನೋಡಿ ಸಿಗರೇಟ್ನ ಕೆಳಗಿಟ್ಟು ಅವಳ ಹತ್ರ ಬಂದು ಕಾರಲ್ಲಿ ಇದ್ದವಳನ್ನ ಹೊರಗೆ ಎಳೆದು, ಅವತ್ತು ಶುಂಠಿ ಕೋಪದಿಂದ ತಪ್ಪಿಸ್ಕೊಂಡವಳು ಇವತ್ತು ಸಿಕ್ಕಿದೀಯಾ, ನಡಿಯೇ ಅಂತ ಅವಳನ್ನ ಎಳ್ಕೊಂಡು ಹೋಗ್ತಾ ಇದ್ದ. ಮೆಡಿಸಿನ್ ತಗೊಂಡು ಕಾರ್ ಹತ್ರ ಬಂದು ನೋಡಿದ್ರೆ ದಿವ್ಯಾ ಕಾರಲ್ಲಿ ಮೆಡಿಸಿನ್ ಕಾರಲ್ಲಿಟ್ಟು ಇಲ್ಲೇ ಇರು ಅಂತ ಹೇಳಿದ್ದೀನಿ, ಎಲ್ಲೋದ್ಲು ಅಂತ ಸುತ್ತ ನೋಡ್ತಾಳೆ. ದಿವ್ಯಾನ ಎಳ್ಕೊಂಡು ಹೋಗ್ತಾ ಇರೋದು ಅವಳ ಕಣ್ಣಿಗೆ ಬಿತ್ತು. ದಿವ್ಯಾ ಜೋರಾಗಿ ಅಳ್ತಾ ಸತ್ಯ ಕಡೆ ಕೈ ತೋರಿಸಿ ಅಕ್ಕ ಅಂತ ಕಿರ್ಚಿದ್ಲು. ಸತ್ಯಾಗೆ ಅವಳನ್ನ ಎಳ್ಕೊಂಡು ಹೋಗ್ತಾ ಇದ್ದವನ ಮೇಲೆ ಅದೆಷ್ಟು ಕೋಪ ಬಂತು ಅಂದರೆ ಓಡ್ ಬಂದವಳೆ ಅಲ್ಲೇ ತಳ್ಳೋ ಗಾಡಿಯಲ್ಲಿದ್ದ ಎಳೆನೀರಿನ ರಾಶಿಯ ಮೇಲಿದ್ದ ಮಚ್ಚ ತಗೊಂಡು ಅವನ ಕಡೆ ಬೀಸಿದ್ಲು. ಅದು ಸೀದಾ ಹೋಗಿ ಅವನ ತಲೆಗೆ ಬಿತ್ತು. ಅವನು ನೆಲಕ್ಕೆ ಬಿದ್ದ. ದಿವ್ಯಾ ಅವನ ಕೈಯಿಂದ ಕೈ ಬಿಡಿಸ್ಕೊಂಡು ಓಡ್ ಬಂದು ತನ್ನನ್ನು ಸತ್ಯಳನ್ನ ತಬ್ಕೊಂಡ್ಲು. ಸತ್ಯ ಅವಳ ಕೆನ್ನೆ ತಟ್ಟಿ, ಹೆದರ್ಕೋಬೇಡ, ನಾನಿರೋ ತನಕ ನಿನ್ಗೇನೂ ಆಗಲ್ಲ. ದಿವ್ಯಾ ಅವಳನ್ನ ಗಟ್ಟಿಯಾಗಿ ತಬ್ಕೊಂಡು ನಡುಗ್ತಾ ಇದ್ಲು. ಸತ್ಯ, ಭಯ ಪಡಬೇಡ, ಬಂದೆ, ಇಲ್ಲೇ ನಿಂತ್ಕೋ ಅಂತ ಕೈ ಬಿಡಿಸ್ಕೊಂಡು ಕೆಳಗೆ ಬಿದ್ದಿದ್ದವನ ಹತ್ರ ಬಂದು ಅವನ ಜುಟ್ಟು ಹಿಡಿದು ಮೇಲೆತ್ತಿ, ಯಾವನೋ ನೀನು, ಯಾರು ಹೇಳಿದ್ದು ನಿನಗೆ ಅವಳನ್ನ ಎಳ್ಕೊಂಡು ಬರೋದಕ್ಕೆ, ಬೊಗಳು ಅಂತ ಕಪ್ಪಾಳಕ್ಕೆ ಬಾರಿಸಿದ್ಲು. ಅವನು ಹೇಳ್ತೀನಿ, ಇವಳನ್ನ ನಮ್ಮ ಅಮ್ಮೋರು ಹುಡುಕ್ತಾ ಇದ್ದಾರೆ, ಅದಕ್ಕೆ ಎಳ್ಕೊಂಡು ಹೋಗ್ತಾ ಇದ್ದೆ ಅಂದ. ಸತ್ಯ, ಅಮ್ಮೋರು ಅಂದರೆ ಯಾವಳು ಅವಳು? ಅವನು ಹೇಳಲಿಲ್ಲ. ಹೇಳಲಿಲ್ಲ ಅಂದರೆ ನನ್ನ ಮಗನೇ ನಿನ್ನ ಇಲ್ಲೇ ಅಂತ ಕೈ ಎತ್ತದ್ಲು. ಗಂಗೂಬಾಯಿ ಅಮ್ಮೋರು ಅಂದ. ಸತ್ಯ, ಗಂಗೂಬಾಯಿನಾ ಅಂತ ಅವಳ ಕೈ ಸಡ್ಲ ಮಾಡಿ ದಿವ್ಯಾ ಕಡೆ ನೋಡಿದ್ಲು. ಅವನವಳಿಂದ ಬಿಡಿಸ್ಕೊಂಡು ತಲೆ ಹಿಡ್ಕೊಂಡೇ ಕುಂಟ್ತಾ ಅಲ್ಲಿಂದ ಓಡ್ದ. ಏಯ್ ನಿಂತ್ಕೊಳ್ಳೋ ಅಂತ ಹಿಂದೆನೇ ಓಡೋಕೆ ಮುಂದಾದ್ಲು ದಿವ್ಯಾ ಅಕ್ಕ ಅಂತ ಅವಳನ್ನು ಕೂಕ್ಕೊಂಡ್ಲು. ಸತ್ಯ ಅಲ್ಲೇ ನಿಂತು, ಥೂ ಹಲಕ ನನ್ನ ಮಕ್ಕಳ, ಗಂಗೂಬಾಯಿ ಗಂಗೂಬಾಯಿ ಗಂಗೂಬಾಯಿ, ಯಾವಳಿ ನೀನು? ನಾವಿರೋ ಅಲ್ಲಿಗೆ ನಿನ್ನ ಚೀಲಗಳನ್ನ ಕಳಿಸೋದಲ್ಲ ಕಣೆ, ನೀನು ಇರೋ ಅಲ್ಲಿಗೆ ನಾನೇ ಬರ್ತೀನಿ ಕಣೆ ಅಂದ್ಕೊಂಡು ದಿವ್ಯಾ ಹತ್ರ ಬಂದು ಬಾ ಅಂತ ಕರ್ಕೊಂಡು ಹೋದ್ಲು.
ರಾತ್ರಿ ಊಟದ ಸಮಯ. ಶರತ್ ಟೆರೆಸ್ ಮೇಲೆ ಒಂಟಿಯಾಗಿ ನಿಂತು ಆಕಾಶ ನೋಡ್ತಾ ನಿಂತಿದ್ದ. ಸುಮತಿ ಅಮ್ಮ ಅವನ್ನ ಹುಡುಕೊಂಡು ಬಂದರು. ಅವನು ಹಾಗೆ ಮಂಕಾಗಿರೋದು ನೋಡಿ ಭುಜದ ಮೇಲೆ ಕೈ ಇಟ್ಟು, ಶರತ್ ಏನಪ್ಪ ಯಾಕೆ ಇಲ್ಲಿ ನಿಂತಿದ್ಯಾ? ಶರತ್ ಅವ್ರ ಮುಖ ಕಡೆ ನೋಡಿ, ಏನಿಲ್ಲ ಅಮ್ಮ, ಹಾಗೆ ಸುಮ್ಮನೆ. ಸುಮತಿ, ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದೆಯಾ? ನಾನು ನಿನ್ನ ತಾಯಿ ಕಣೋ, ನೀನು ಹೇಗೆ ಅಂತ ನಂಗೆ ಗೊತ್ತಾಗಲ್ವಾ? ನಾನು ನೋಡ್ತಾನೇ ಇದ್ದೀನಿ, ಕಳೆದ ಒಂದು ವಾರದಿಂದ ನೀನು ನೀನಾಗಿರಲಿಲ್ಲ. ಆದರೆ ಅದೆಲ್ಲ ವರ್ಕ್ ಟೆನ್ಷನ್ ಇರ್ಬೋದು ಅಂತ ಏನೂ ಕೇಳದೆ ಸುಮ್ಮನೆ ಇದ್ದೆ. ಆದರೆ 3 ದಿನದಿಂದ ನನ್ನ ಮಗ ಸಂಪೂರ್ಣವಾಗಿ ಕುಗ್ಗಿದ್ದಾನೆ ಅನ್ನಿಸ್ತಾ ಇದೆ. ಏನಾಯ್ತಪ್ಪ? ಶರತ್, ಅಮ್ಮ ಅವರನ್ನು ಗಟ್ಟಿಯಾಗಿ ತಬ್ಬಿ ಕಣ್ತುಂಬ್ಕೊಂಡ. ಸುಮತಿ, ಶರತ್ ನಿತ್ಯ ಬಗ್ಗೆ ಯೋಚಿಸ್ತಾ ಇದೆಯಾ? ಶರತ್ ಅವರಿಂದ ದೂರ ಸರಿದು, ಹೌದಮ್ಮ, ಪಾರಿಜಾತ ನನ್ನ ಹತ್ರ ಅಂತ ಅಲ್ಲಿಗೆ ಮಾತು ನಿಲ್ಲಿಸ್ದ. ಅವರು ಜಾತಕದ ವಿಷಯ ಅಂದ್ಕೊಂಡು ನೀನು ಹೀಗೆ ಕೊರಗ್ತಾ ಇದ್ರೆ ಅವಳಿಗೆ ಅನುಮಾನ ಬರಲ್ವಾ? ಯಾವುದೇ ಕಾರಣಕ್ಕೂ ಜಾತಕದಲ್ಲಿ ದೋಷ ಇರೋದು ನಿತ್ಯಕ್ಕೆ ಗೊತ್ತಾಗಬಾರ್ದು ಶರತ್. ದೇವರಿದ್ದಾನೆ, ಧೈರ್ಯವಾಗಿರು, ಬಾ ಊಟ ಮಾಡುವಿಯಂತೆ. ಶರತ್, ಇಲ್ಲ ಅಮ್ಮ, ನಂಗೆ ಹಸ್ವಿಲ್ಲ, ನೀವು ಹೋಗಿ ಅಂದ. ಸುಮತಿ, ಸರಿ ಕೆಳಗಡೆ ಬಾ, ಒಬ್ಬನೇ ಇದ್ದಷ್ಟು ಮನಸ್ಸು ತುಂಬ ಯೋಚನೆ ಮಾಡುತ್ತೆ ಅಂತ ಹೇಳಿ ಅಲ್ಲಿಂದ ಹೋದರು. ಅವನು ರೂಮ್ನಲ್ಲೇ ಇಲ್ಲದ್ದು ನೋಡಿ ತಾನೊಬ್ಬಳೇ ಊಟ ಮಾಡಿ ದಿವ್ಯಾಗೂ ಊಟ ಮಾಡಿಸಿ ವಾಪಸ್ ರೂಮಿಗೆ ಬಂದ್ಲು. ಅಷ್ಟರಲ್ಲಿ ಲಾಯರ್ ನಿರ್ಮಲಾ ಅವರು ಸತ್ಯಗೆ ಕಾಲ್ ಮಾಡಿದರು. ಕಾಲ್ ಪಿಕ್ ಮಾಡಿ, ಹಲೋ ಹೇಳಿ ma'am. Nirmala, hey Nithya, sorry night ಟೈಮ್ನಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಸತ್ಯ, ಪರವಾಗಿಲ್ಲ ಮ್ಯಾಮ್ ಹೇಳಿ. ನಿರ್ಮಲಾ, ಅದು ನಿಮಗೆ ಕೋರ್ಟಿಂದ ಒಂದು ಅಲರ್ಟ್ ನೋಟಿಸ್ ಬರುತ್ತೆ, ಅದು ಬಂದಾಗ ಕೋರ್ಟ್ ಅಟೆಂಡ್ ಮಾಡಿ ಅಂತ ಹೇಳೋಕೆ ಕಾಲ್ ಮಾಡಿದೆ. Satya, okay ma'am, thank you. Nirmala, okay Nithya, take care, see you in court, bye. Satya, bye ma'am. Call cut ಮಾಡಿದ್ಲು. ಇವನೇನು ಎಷ್ಟೊತ್ತಾದರೂ ರೂಮ್ಗೆ ಬಂದಿಲ್ಲ, ಎಲ್ಲೋದ, ಕೋಪ ಮಾಡ್ಕೊಂಡು ಏನಾದರೂ ಅಂತ ತಾನೇ ಹೊರಗೆ ಬಂದು ನೋಡಿದ್ಲು. ಹೊರಗೆಲ್ಲೂ ಕಾಣಿಸ್ತಾ ಇಲ್ಲ ಅಂತ ಸ್ಟೆಪ್ಸ್ ಇಳಿದು ಕೆಳಗೆ ಬರ್ತಾ ಇದ್ಲು. ಆದರೆ ಸೀಕ್ರೆಟ್ ರೂಮ್ ಲೈಟ್ಸ್ ಆನ್ ಆಗಿತ್ತು, ಡೋರ್ ಕ್ಲೋಸ್ ಆಗಿತ್ತು. ಅದು ನೋಡಿ ಇದ್ಯಾವುದು, ಇದೊಂದು ರೂಮ್ ಆ ಅಂತ ಅದರ ಹತ್ರ ಹೆಜ್ಜೆ ಇಡ್ತಾ, ಓ ಶರತ್ ಹೇಳಿದ ಸೀಕ್ರೆಟ್ ರೂಮ್ ಇದೇ ಇರಬೇಕು, ಏನಿರ್ಬೋದು ಅದರಲ್ಲಿ, ಲೈಟ್ಸ್ ಆನ್ ಆಗಿದೆ ಅಂದರೆ ಯಾರೋ ಇದ್ದಾರೆ ಅಂತ ಡೋರ್ ಓಪನ್ ಮಾಡಿ ಒಳಗೆ ಬಂದವಳು ಕರೆಂಟ್ ಹೊಡೆದಂತೆ ರೂಮ್ನೇ ನೋಡ್ತಾ ನಿಂತುಬಿಟ್ಲು. ಯಾಕಂದರೆ ಆ ರೂಮ್ ಪಾರಿಜಾತ ಕಲಾವಿದನ ಪ್ರೀತಿಗೆ ಸಾಕ್ಷಿಯಾಗಿತ್ತು. ಎಲ್ಲಿ ನೋಡಿದ್ರಲ್ಲಿ ಪಾರಿಜಾತ ಪಾರಿಜಾತ ಪಾರಿಜಾತ. ಅವನು ನಿತ್ಯ ಪ್ರೀತಿನ ಅದೆಷ್ಟು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಅನ್ನೋದು ಸತ್ಯ ಕಣ್ಮುಂದೆ ಸಾಕ್ಷಿ ಸಮೇತ ಪ್ರಜ್ವಲಿಸ್ತಾ ಇತ್ತು. ಡಿಯರ್ ರೀಡರ್ಸ್, ಒಂದೇ ಫ್ರೇಮ್ನಲ್ಲಿ ತ್ರಿವಳಿಗಳನ್ನ ತೋರಿಸಿದ ಹೇಗಿತ್ತು? ಸತ್ಯಗೆ ಸೀಕ್ರೆಟ್ ರೂಮ್ನ ನೋಡಿ ಶರತ್ ನಿತ್ಯ ಪ್ರೀತಿ ವಿಷಯ ಕ್ಲಿಯರ್ ಆಗಿದೆ ಅನ್ಸುತ್ತಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಸೊ that ನನಗೂ ಗೊತ್ತಾಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಾಗೋದಕ್ಕೆ ಸಪೋರ್ಟ್ ಆಗುತ್ತೆ. Love you all. Subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬಾಯ್.